ಅರ್ಧಕ್ಕೆ ನಿಂತ ರಸ್ತೆ ಕಾಮಗಾರಿ, ಗುತ್ತಿಗೆದಾರ ಈ ಕಡೆ ಮರಳಿಲ್ಲ. ಕೈವಾರದಿಂದ ಗುಟ್ಟಹಳ್ಳಿಗೆ ಹೋಗುವ ರಸ್ತೆ ಕಾಮಗಾರಿ ಗುಣಮಟ್ಟವಿಲ್ಲವೆಂದು ಆರೋಪ. chintamani ವಿಧಾನಸಭಾ ಚುನಾವಣೆಗೆ ತಿಂಗಳು ಮೊದಲೇ ಕೈವಾರದಿಂದ ಗುಟ್ಟಹಳ್ಳಿ ಸೇರಿದಂತೆ ಬೊಮ್ಮೇಕಲ್ವರೆಗೂ ಡಾಂಬಾರ್ ರಸ್ತೆ ಮಾಡಲು ಗುದ್ದಲಿ ಪೂಜೆ ಮಾಡಲಾಗಿತ್ತು. ಹೊಸ ಸರ್ಕಾರ ರಚನೆಯಾಗಿ 2 ತಿಂಗಳು ಕಳೆದಿದ್ರೂ ಕಾಮಗಾರಿ ಅರ್ಧಕ್ಕೆ ನಿಂತಲ್ಲೇ ನಿಂತಿದ್ದು ಗ್ರಾಮಸ್ಥರಿಗೆ ಹಾಗೂ ವಾಹನ ಸವಾರರಿಗೆ ಓಡಾಡಲಾಗದ ಸ್ಥಿತಿಗೆ ಬಂದಿದೆ. ಗುದ್ದಲಿ ಪೂಜೆ ಆದ ಸ್ಥಳದಿಂದ ಸರಿಸುಮಾರು ಅರ್ಧ ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಅರ್ಧಕ್ಕೆ ನಿಂತ ಪರಿಣಾಮ ರಸ್ತೆ ಅಧ್ವಾನಗೊಂಡು ಹತ್ತಾರು ಹಳ್ಳಿಗಳ ನೆಮ್ಮದಿ ಕಸಿದುಕೊಂಡಿದೆ. ಇನ್ನು ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರ ಗೋಳು ಕೇಳುವವರಿಲ್ಲದಂತಾಗಿದೆ ಎಂದು ಸ್ಥಳೀಯ ನಿವಾಸಿಗಳಾದ ಮುನೇಗೌಡ ಅವರು ಗುತ್ತಿಗೆದಾರರ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಹತ್ತಾರು ಹಳ್ಳಿಗಳಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಮಾರುಕಟ್ಟೆಗೆ ರೈತರು ಸೇರಿದಂತೆ ನೂರಾರು ನಾಗರಿಕರು ಪ್ರಯಾಣಿಸುತ್ತಾರೆ. ಆದರೆ ಅರ್ಧಕ್ಕೆ ನಿಂತ ಡಾಂಬರೀಕರಣ ಪೂರ್ಣಗೊಳಿಸುವಲ್ಲಿ ಅಧಿಕಾರಿಗಳು ಲಕ್ಷ್ಯ ವಹಿಸುತ್ತಿಲ್ಲ. ಹೊಸದಾಗಿ ಮೋರಿ ಹಾಕಿಸ್ತೇವೆಂದು ಇದ್ದ ಮೋರಿಯನ್ನು ಕಿತ್ತಾಕಿ ಹೋದ ಗುತ್ತಿಗೆದಾರ ಈವರೆಗೆ ವಾಪಸ್ ಬಂದಿಲ್ಲ ಎಂಬುದು ಸ್ಥಳೀಯರ ಆಕ್ರೋಶ. ಕಳೆದ ವಿಧಾನಸಭೆ ಚುನಾವಣೆಗೆ ಮುನ್ನ ಅಭಿವೃದ್ಧಿ ಕಾಮಗಾರಿ ಹೆಸರಲ್ಲಿ ತರಾತುರಿಯಾಗಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿಯವರ ಅನುಪಸ್ಥಿತಿಯಲ್ಲಿ ಸ್ಥಳೀಯ ಮುಖಂಡರು ಕೈವಾರ ಮಾರ್ಗವಾಗಿ ಬರುವ ಹತ್ತಾರು ಹಳ್ಳಿಗಳ ಮಧ್ಯೆ ಬೊಮ್ಮೇಕಲ್ ಸಂಪರ್ಕಿಸುವ ಹದಗೆಟ್ಟ ರಸ್ತೆಗೆ ಡಾಂಬರೀಕರಣಕ್ಕಾಗಿ ಭೂಮಿ ಪೂಜೆ ನೆರವೇರಿಸಿದರು. ಇನ್ನು ರಸ್ತೆಗೆ ಟಾರು ಬಿತ್ತು ಎನ್ನುತ್ತಿದ್ದ ಆ ಭಾಗದ ಜನರ ನಿರೀಕ್ಷೆ ತುಸ್ಸಾಯಿತು. ರಸ್ತೆ ಮೇಲೆ ಜಲ್ಲಿ, ಮಣ್ಣಿನ ಧೂಳು ತುಂಬಿಕೊಂಡಿರುವ ಹಿನ್ನೆಲೆಯಲ್ಲಿ ವಾಹನಗಳು ಸಂಚರಿಸುವಾಗ ಹಿಂಬದಿಯಿಂದ ಬರುವ ದ್ವಿಚಕ್ರ ವಾಹನಗಳ ಸಂಚಾರಕ್ಕೆ ಸಂಚಾಕಾರವಾಗಿ ಪರಿಣಮಿಸಿದೆ. ಇದು ಅಪಘಾತ ಹೆಚ್ಚಳಕ್ಕೆ ಕಾರಣವಾಗಿರುವುದಲ್ಲದೆ ಪಾದಚಾರಿಗಳಿಗೂ ತೊಂದರೆಯಾಗಿದೆ. ಈಗಲಾದರೂ ಅರ್ಧಕ್ಕೆ ನಿಂತ ರಸ್ತೆ ಕಾಮಗಾರಿಯನ್ನು ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ಣಗೊಳಿಸಲು ಮುಂದಾಗ್ತಾರೋ ಇಲ್ಲ.
ಫೋಟೋ ಇದಲ್ಲ.
ಈ ಗುಟ್ಟಳ್ಳಿ ಈ ರೋಡು JK Krishnareddy ಇದ್ದಾಗ ರೋಡ್ ಆಗಿದ್ದಿದ್ದು. ಈ ಮೋರಿಗಳು ಸರಿಯಾಗಿ ಮಾಡಿಲ್ಲ, ಅಭಿವೃದ್ಧಿನೂ ಸರಿಯಾಗಿಲ್ಲ. ಇದು ಅರ್ಧಕ್ಕೆ ನಿಂತುಬಿಟ್ಟು ಅಭಿವೃದ್ಧಿ ಇಲ್ದಿರ ಕೆಲಸ ಕಾಮಗಾರಿಗಳಿಲ್ದಿರ ನಿಲ್ಲಿಸ್ಬಿಟ್ಟಿದ್ದಾರೆ. ದಯವಿಟ್ಟು ಈ ಅಧಿಕಾರಿಗಳು ಯಾರಿದಾರೋ ಇದ್ರಿಗೆ ಆ ಅಧಿಕಾರಿಗಳು ಈ ರೋಡ್ ಕಡೆ ನೋಡಿಬಿಟ್ಟು ಇದನ್ನು ಸರಿ ಮಾಡಬೇಕು ಅಂತ ನಮ್ಮ ಗುಟ್ಟಳ್ಳಿ ಇದರಲ್ಲಿ ಹೆಮ್ಮೆ.